ರಾಜ್ಯ ಸರ್ಕಾರದಿಂದ ಇನ್ನೂರು ಕೋಟಿ ರೂಗಳ ಅನುದಾನ ಬಿಡುಗಡೆ ಮಾಡದಿದ್ದರೆ ಮುಂದಿನ ಅಧಿವೇಶನದಲ್ಲಿ ಪಕ್ಷದ ಎಲ್ಲ ಶಾಸಕರು ಮತ್ತು ನಗರ ಪಾಲಿಕೆ ಸದಸ್ಯರು ಎಲ್ಲರೂ ಸೇರಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು. ಹಾಸನ ನಗರಸಭೆಯನ್ನು ನಗರ ಪಾಲಿಕೆಗೆ ಸೇರಿಸದಿದ್ದರೆ ಬಹಳ ಒಳ್ಳೆಯದಾಗಿರುವುದು ಎಂದು ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಅವರು ಸರ್ಕಾರದ ನಡೆಗೆ ಬೇಸರ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ರಾಜ್ಯ ಸರ್ಕಾರವು ಐವತ್ತು ಕೋಟಿ ರೂಗಳ ಅನುದಾನ ನೀಡಿ ಜೆಡಿಎಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಡುವ ಮೂಲಕ ಮುಖ್ಯಮಂತ್ರಿಗಳು ತಾರತಮ್ಯ ಮಾಡುತ್ತಿದ್ದು, ಆದರೆ ಇನ್ನೂ ಕೂಡ ಇಪ್ಪತ್ತೈದು ಕೋಟಿ ಅನುದಾನ ಬಿಡುಗಡೆ ಮಾಡಿರುವುದಿಲ್ಲ. ಗ್ಯಾರಂಟಿ ಸ್ಕೀಮ್ ಕೊಡುವುದು ಬೇಡ ಎಂದು ಹೇಳುತ್ತಿಲ್ಲ. ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಬೇಕಿದೆ. ಈ ಬಗ್ಗೆ ಮುಂದೆ ನಡೆಯುವ ಅಧಿವೇಶನದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಕುರಿತು ಪಕ್ಷದ ಎಲ್ಲ ಶಾಸಕರು ಕುಳಿತು ತೀರ್ಮಾನ ಮಾಡುತ್ತೇವೆ. ನಗರಸಭೆಯನ್ನು ಮೇಲ್ದರ್ಜೆಗೆ ಏರಿಸುವ ವೇಳೆ ಕಳೆದ ಬಜೆಟ್ನಲ್ಲೂ ಕೂಡ ಬೀದರ್, ರಾಯಚೂರು, ಧಾರವಾಡ ಹಾಗೂ ಹಾಸನ ನಗರವನ್ನು ಮಹಾನಗರ ಪಾಲಿಕೆಗೆ ಏರಿಸಲಾಗಿತ್ತು. ಎರಡು ಸಾವಿರ ಕೋಟಿ ರೂಗಳ ಹಣವನ್ನು ಮೀಸಲಿಟ್ಟಿದ್ದು, ಆರುನೂರು ಕೋಟಿ ರು ಅರ್ಬನ್ ಅಭಿವೃದ್ಧಿ ಫಂಡ್ನಲ್ಲಿ ಎಲ್ಲಾ ಹಳ್ಳಿ ಒಳಗೊಂಡಂತೆ ಮೂಲಭೂತ ಸೌಕರ್ಯಕ್ಕೆ ಅನುದಾನ ಕೊಡುವುದಾಗಿ ಕಳೆದ ಬಜೆಟ್ನಲ್ಲಿ ಮೀಸಲಿಡಲಾಗಿದೆ ಎಂದು ಹೇಳಿ ಈಗ ಅನುದಾನ ಕೊಡುವುದರಲ್ಲಿ ವಿಫಲರಾಗಿದ್ದಾರೆ ಎಂದರು. ಮಹಾನಗರ ಪಾಲಿಕೆ ಅಭಿವೃದ್ಧಿಗೆ ಕೂಡಲೇ ಹಣ ಬಿಡುಗಡೆ ಮಾಡುವಂತೆ ರಹೀಂ ಖಾನ್ ಮತ್ತು ಪೌರಾಡಳಿತ ಸಚಿವರಿಗೆ ಮನವಿ ನೀಡಿ ಕೇಳಲಾಗಿತ್ತು. ನಿನ್ನೆ ಹಿಂಬರಹ ಕೊಟ್ಟಿದ್ದಾರೆ. ಇಂದಿನ ಬಜೆಟ್ನಲ್ಲಿ ಇನ್ನೂರು ಕೋಟಿ ನಿಗದಿಪಡಿಸದಂತೆ ಕೋರಲಾಗಿರುವ ಪ್ರಸ್ತಾಪನೆಯನ್ನು ಇತ್ತೀಚೆಗೆ ಮೇಲ್ದರ್ಜೆಗೆ ಏರಿಸಲಾಗಿದ್ದ ಹೆಚ್ಚುವರಿ ಹುದ್ದೆಯಾಗಲಿ ಅನುದಾನವನ್ನು ಒದಗಿಸಲು ಆಗುವುದಿಲ್ಲ ಎಂದು ಆರ್ಥಿಕ ಇಲಾಖೆಯಿಂದ ಸ್ಪಷ್ಟಪಡಿಸಲಾಗಿದೆ. ಪ್ರಸ್ತುತ ಪ್ರಸ್ತಾವನೆಗೆ ಯಾವ ಅನುದಾನ ಕೊಡಲಾಗುವುದಿಲ್ಲ ಎಂದು ಸರ್ಕಾರದ ನಗರಾಭಿವೃದ್ಧಿ ಪ್ರಾಧಿಕಾರದ ಇಲಾಖೆ ತಿಳಿಸಿದೆ ಎಂದು ಹಿಂಬರಹವನ್ನು ಶಾಸಕರು ಓದಿದರು. ನಗರ ಪಾಲಿಕೆಗೆ ಕಂದಾಯ ಕಟ್ಟಿ ಯಾವ ಅಭಿವೃದ್ಧಿ ಮಾಡದೆ ಹೋದರೆ ಜನರಿಗೆ ಏನು ಉತ್ತರ ಕೊಡುವುದು ಎಂದು ಪ್ರಶ್ನೆ ಮಾಡಿದರು. ನಮಗೆ ಕೂಡಲೇ ಇನ್ನೂರು ಕೋಟಿ ರೂಗಳನ್ನು ನಗರ ಪಾಲಿಕೆಗೆ ಬಿಡುಗಡೆ ಮಾಡದೆ ಹೋದರೆ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಹಾಗೂ ನಗರ ಪಾಲಿಕೆಯ ಸದಸ್ಯರು ಎಲ್ಲರೂ ಹೋಗಿ ಮುಂದಿನ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ನಮಗೆ ಇನ್ನೂರು ಕೋಟಿ ಅನುದಾನ ಕೊಡುವವರೆಗೂ ನಾವು ಅಲ್ಲಿಂದ ಎದ್ದು ಬರುವುದಿಲ್ಲ ಎಂದು ಸರ್ಕಾರವನ್ನು ಎಚ್ಚರಿಸಿದರು. ಹಾಸನದ ಜನತೆಗೆ ಅನ್ಯಾಯ ಮಾಡಬೇಡಿ, ಉಸ್ತುವಾರಿ ಸಚಿವರಿಗೆ ತಿಳಿಯುತ್ತಿದೆ. ಇಂತಹ ಅಭಿವೃದ್ಧಿ ಕೆಲಸಕ್ಕೆ ಮುಂದಾಗದಿದ್ದರೆ ಸರ್ಕಾರವು ಕೂಡ ನೈತಿಕ ಹೊಣೆ ಹೊತ್ತು ಸಂಬಂಧಪಟ್ಟ ಪೌರಾಡಳಿತ ಸಚಿವರು ರಾಜೀನಾಮೆ ಕೊಡಬೇಕು, ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಮಾಡುತ್ತೇವೆ ಎಂದರು. ಮೂರು ವರ್ಷಗಳ ಕಾಲ ಯಾವ ಅನುದಾನ ಕೊಡುವುದಿಲ್ಲ ಎಂದು ಹೇಳಿ ಯಾವ ಪುರುಷಾರ್ಥಕ್ಕೆ ಬಂದು ಇಲ್ಲಿ ಗುದ್ದಲಿ ಪೂಜೆ ಮಾಡಿದ್ದಾರೆ, ನನಗೆ ಅರ್ಥವಾಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜುಲೈ ಇಪ್ಪತ್ತಾರರಂದು ಸದನ ಸಮಾವೇಶ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡಿದ್ದರು, ಅದು ಪಕ್ಷದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ನೆಂಬಕ್ಕೆ ಮಾತ್ರ ಎಂದು ದೂರಿದರು.
ಹಾಗಾಗಿ ನಾವು ದಡನ ಸೇರಬೇಕು, ನಮ್ ಕೆಲಸ ಆಗ್ಬೇಕು, ನಮ್ಮ ನಮ್ಮ ಕ್ಷೇತ್ರ ಕೆಲಸ ಆಗ್ಬೇಕು ಅಷ್ಟೇ. ನಾವು ಕೂಡ ನಾವು ಯಾರ ಹತ್ರ ಭೇಟಿ ಮಾಡ್ಬೇಕು, ಯಾವ ರೀತಿ ಚರ್ಚೆ ಮಾಡ್ಬೇಕು, ಕೈಲಿ ಆಗ್ಲಿ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಆಮೇಲೆ ನೋಡ್ತೀವಿ ನಾವು ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಹಣವನ್ನ ತರಬೇಕು, ಆ ನಿಟ್ಟಿನಲ್ಲಿ ಹೋರಾಟನ ಮಾಡೋದು ಶತಸಿದ್ಧ ನಾವು ಮಾಡ್ತೀವಿ. ಎಲ್ಲ ನಮ್ಮ ನಗರ ಪಾಲಿಕೆ ಎಲ್ಲಾ ಸದಸ್ಯರನ್ನು ದೆಹಲಿ ಕರ್ಕೊಂಡು ಹೋಗಿ ಅನುದಾನವನ್ನು ತರಕ್ಕೆ ಕೂಡ ಹೋರಾಟನ ಮಾಡ್ತೀವಿ. ಆದ್ರೆ ಸದ್ಯದ ಮಟ್ಟಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗುವಂಥದ್ದು ಭರಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಉಪಮೇಯರ್ ಹೇಮಲತಾ ಕಮಲ್ ಕುಮಾರ್, ನಗರ ಪಾಲಿಕೆ ಸದಸ್ಯರಾದ ಸಿಆರ್ ಶಂಕರ್, ಕ್ರಾಂತಿ ಪ್ರಸಾದ್ ತ್ಯಾಗಿ, ರಫೀಕ್, ನವೀನ್, ಎಚ್ವಿ ಚಂದ್ರೇಗೌಡ, ಮಂಜುನಾಥ್, ಜೆಡಿಎಸ್ ಮುಖಂಡರಾದ ಇಮ್ರಾನ್ ಅಕ್ಬರ್, ಅಕ್ಮಲ್ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.